ಕೋಟಿ ದತ್ತ ಜಪಯಜ್ಞದ ಎರಡನೇ ದಿನವಾದ ಇಂದು ಶ್ರೀ ಶನೈಶ್ಚರ ಸ್ವಾಮಿ ಮೂಲಮಂತ್ರ ಹೋಮ ಹಾಗೂ ದುರ್ಗಾ ಹೋಮವನ್ನ ನರಸಿಂಹಸ್ವಾಮಿಯವರ ಘನ ನೇತೃತ್ವದಲ್ಲಿ ನಡೀತಾ ಇದೆ. ಭಕ್ತಾದಿಗಳು ಈ ಕೋಟಿ ದತ್ತ ಜಪಯಜ್ಞದ ಫಲವಾಗಿ ನಿಮ್ಮೆಲ್ಲರಿಗೂ ಸಂಪೂರ್ಣವಾದಂತಹ ಫಲ ಆ ಭಗವಂತ ಕೊಡಲಿ. ಹಾಗೆ ದಿನಾಂಕ 12/7/2025ರ ಶನಿವಾರ ಕೋಟಿ ಜಪಯಜ್ಞದ ಮೊದಲನೇ ದಿನ ಸುಮಾರು 50,000 ಆಹುತಿಯನ್ನ ಆ ದಿವಸ ಕೊಡ್ತೇವೆ. ಹಾಗೆ ದಿನಾಂಕ 13/7/2025ರ ಭಾನುವಾರ 50,000 ಆಹುತಿಯನ್ನ ಆ ದಿವಸ ಕೊಟ್ಟು ಸುಮಾರು 1 ಲಕ್ಷ ಆಹುತಿಯನ್ನ ಈ ಕೋಟಿ ದತ್ತ ಜಪಯಜ್ಞದ ದತ್ತ ದಶಾಂಶ ಅಂತೇಳಿ 1 ಲಕ್ಷ ಆಹುತಿಯನ್ನ ಭಾನುವಾರ ದಿವಸ ಸಂಪೂರ್ಣವಾಗಿ ನೆರವೇರುತ್ತೆ. ಎಲ್ಲ ಭಕ್ತ ಮಹಾಶಯರು ಶ್ರೀ ಶನೇಶ್ವರ ಸ್ವಾಮಿ ಶ್ರೀ ಕ್ಷೇತ್ರ ಕಂಟೈನರ್ ಅರಸೀಕೆರೆ ಇಲ್ಲಿ ಭಾಗವಹಿಸಿ ದತ್ತನ ಸಂಪೂರ್ಣವಾದಂತಹ ಅನುಗ್ರಹಕ್ಕೆ ಪಾತ್ರರಾಗಿ ಹಾಗೂ ನಿಮ್ಮೆಲ್ಲರಿಗೆ.